ನನಗೆ ಕನ್ಯಾ ಸಿಗದೇ ಇರುವುದಕ್ಕೆ ಒಬ್ಬ ಸ್ನೇಹಿತ ಯಾರೊಂದಿಗಾದರೂ ಲಿವಿಂಗ್ ಟುಗೆದರ್ ಇರಬಹುದಲ್ಲ ಅಂತ ಹೇಳ್ತಾನೆ ಅಂದರೆ ಇದರ ಅರ್ಥ ಆಗ್ತಾ ಇಲ್ಲ, ವಿವರಣೆ ಏನು? ಆಹಾ, ಇದು ಬಹಳ ಚೆನ್ನಾಗಿದೆ, ನಿಮಗೇನು ಸ್ವಲ್ಪವೂ ಗೊತ್ತಿಲ್ಲ ಅಲ್ವಾ? ನಿಮ್ಮ ಸ್ನೇಹಿತನತ್ತಿರ ನೀವೇನು ಕೇಳಲಿಲ್ಲ, ಅವರು ಹೇಳಲಿಲ್ಲ, ಹೋಗಲಿ ಬಿಡಿ ಪಾಪ, ನಿಮಗೇನು ಗೊತ್ತಿಲ್ಲ. ಹಾಗಾದರೆ ಅದರ ಅರ್ಥ ನಾನೇಳುತ್ತೇನೆ, ಹಾಗೆ ಕೇಳುತ್ತೀರೇನು? ನಿಮ್ಮ ಸ್ನೇಹಿತ ಒಳ್ಳೆಯ ಸ್ನೇಹಿತ ಅಲ್ಲ ಬಿಡಿ, ನನ್ನ ಸ್ನೇಹಿತ ಚೆನ್ನಾಗಿರಲಿ ಎನ್ನುವವರು ಹೋಗಿ ಬಂದು ಇಂಥ ಕಚಡ ಐಡಿಯಾ ಕೊಡುತ್ತಾರೇನು? ನೀವು ಇಷ್ಟರಲ್ಲೇ ತಿಳಿದುಕೊಳ್ಳಿ, ನೀವು ಚೆನ್ನಾಗಿರುವುದು ಅವರಿಗೆ ಸ್ವಲ್ಪವೂ ಇಷ್ಟವಿಲ್ಲ ಅಂತ ಕಾಣಿಸುತ್ತದೆ, ಅದಕ್ಕೆ ಈ ಮಾತೇಳಿರುವುದು. ಒಬ್ಬೊಬ್ಬರು ಮತ್ತೊಬ್ಬರ ಏಳಿಗೆಯನ್ನು ಸಹಿಸಿಕೊಳ್ಳುವುದಿಲ್ಲ, ಅದಕ್ಕೆ ಒಳ ಒಳಗೆ ಸಂಚು ಮಾಡಿ ನಿಮ್ಮ ಕೈಯಲ್ಲೇ ನಿಮಗೆ ಹೀಗೆ ಮಾಡಿಸಿಬಿಡುತ್ತಾರೆ. ತನಗೇನೂ ಗೊತ್ತೇ ಇಲ್ಲ ಎನ್ನುವ ಹಾಗೆ ಸುಮ್ಮನೆ ಇದ್ದು ಬಿಡುತ್ತಾರೆ. ಅವರು ಹೇಳಿದರು ಎಂದು ಮಾಡಿ ಸುಮ್ಮನೆ ನಿರಪರಾಧಿ ಅಮಾಯಕರಂತೆ ಸೂಕ್ಷ್ಮ ಮಾರಣಾಂತಿಕ ರೋಗಗಳಿಗೆ ಬಲಿಯಾಗಿ ಬಿಟ್ಟೀರಾ ಜೋಪಾನ. ಅಂತವರ ಮುಂದೆ ಬದುಕಿ ಸಾಧಿಸಿ ತೋರಿಸಬೇಕು. ನೋಡಿ, ಒಳ್ಳೆಯ ಸಂಗಾತಿ ಸಿಗಬೇಕು, ಒಂದು ಹೆಣ್ಣಿಗೆ ಬೆಲೆ ಕೊಡಬೇಕು ಎನ್ನುವುದು ನಿಮ್ಮ ಮನಸ್ಸಿನಲ್ಲಿ ಇದ್ದರೆ ಇಲ್ಲ ನೀವೇ ಬರಿಸಿಕೊಳ್ಳಬೇಕು. ನೀವು ಯಾವ ಹೆಣ್ಣನ್ನು ಲಿವಿಂಗ್ ಟುಗೆದರ್ ಮಾಡುತ್ತೀರೋ ಅದೇ ಹೆಣ್ಣಿಗೆ ಅಥವಾ ಒಬ್ಬ ವಿಧವೆಗೆ ಬಾಳು ಕೊಡಿ. ಮೊದಲೇ ಆಕೆ ಕಳೆದುಕೊಂಡ ಸ್ಥಾನವನ್ನು ನೀವು ತುಂಬಿದ್ದೀರಿ ಎಂದು ನಿಮ್ಮ ಕಷ್ಟ ನೋವುಗಳಿಗೆ ಹೆಗಲಿಗೆ ಹೆಗಲು ಕೊಡುತ್ತಾಳೆ, ನಿಮ್ಮನ್ನು ಜೀವನ ಪರ್ಯಂತ ನೆನೆಸಿಕೊಳ್ಳುತ್ತಾಳೆ, ಸದಾ ಸಂತೈಸುತ್ತಾಳೆ. ಆಗ ನಿಮ್ಮ ಜನ್ಮ ಸಾರ್ಥಕ ಪಾವನವಾಗುತ್ತದೆ. ಹಾಗೆಯೇ ಅವಳನ್ನು ನೀವು ಕಾಪಾಡಿಕೊಳ್ಳಬೇಕು ಅಷ್ಟೇ. ಯಾರು ಏನೇ ಅನ್ನಲಿ ಹೇಳಲಿ ತಲೆ ಕೆಡಿಸಿಕೊಳ್ಳಬೇಡಿ. ನಾನು ಒಂದು ಸಾಧನೆ ಮಾಡಿದ್ದೇನೆ ಎಂದು ಮನದಲ್ಲೇ ಹೆಮ್ಮೆ ಪಟ್ಟಿಕೊಳ್ಳಿ. ಅದಕ್ಕಿಂತ ನಿಮಗೆ ಬೇರೆ ಶ್ರೇಯಸ್ಸು ಇನ್ನೊಂದಿಲ್ಲ. ಯಾವುದೇ ಪುಣ್ಯಕ್ಷೇತ್ರಕ್ಕೆ ಸಾವಿರ ಸಲ ಹೋಗಿ ಬರುವುದಕ್ಕಿಂತ ಇಂತಹ ಕಾಯಕಗಳು ಸಹಸ್ರಾರು ಪಾಲು ಮೇಲು. ಇನ್ನೊಂದೆಡೆ ಹೇಳುವುದಾದರೆ ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಎಂದ ಹಾಗೆ ನೀವು ಮದುವೆಯಾಗಲು ಹೆಣ್ಣು ನೋಡಲು ಗೊತ್ತಿಲ್ಲದ ಹೆಣ್ಣು ಯಾವುದೋ ಊರು ಅಂತ ಇಟ್ಟುಕೊಳ್ಳಿ. ಆಗ ನೀವು ಮದುವೆಯಾಗುತ್ತೀರೋ ಇಲ್ಲವೋ, ಮುಂದೆ ಸರಿಯಾಗಿ ಸಹಬಾಳ್ವೆಯ ಜೀವನ ನಡೆಸಿಕೊಂಡು ಹೋದರೆ ಸಾಕು ಎನ್ನುವುದೇ ಎಲ್ಲರ ಮನಸ್ಥಿತಿ ತಾನೆ. ಹಾಗೆಯೇ ಸ್ವಲ್ಪ ಮುಂದೆ ಬಂದು ಯೋಚಿಸಿ ನೋಡಿ. ಇಷ್ಟೇ ಅಲ್ಲವೇ ಜೀವನ ಎಂದುಕೊಳ್ಳುತ್ತೀರೋ ಇಲ್ಲವೋ ನೀವೇ ಹೇಳಿ ನೋಡೋಣ. ನಿಮ್ಮ ಸ್ನೇಹಿತ ಹೇಳಿದ ಆ ಅಸಹಾಯಕ ಲಿವಿಂಗ್ ಟುಗೆದರ್ ಮಹಿಳೆ, ಶೋಷಣೆ, ರದ್ದುಪಡಿಸಿದ, ವಿಕಲಚೇತನ, ಅಮಾಯಕ ವಿಚ್ಛೇದಿತ, ಅನಾಥೆ, ವಿಧವೆ ಹೀಗೆ ಎಲ್ಲರಿಗೂ ಈ ಜಗತ್ತು ಬದುಕಲು ಎಡೆಮಾಡಿಕೊಟ್ಟಿದೆಯಲ್ಲವೇ? ಈ ಸತ್ಯಾಸತ್ಯತೆಯನ್ನು ಅರಿವಾಗಬೇಕು. ಜೀವನದಲ್ಲಿ ಹುಟ್ಟು ಒಂದೇ ಸಲ, ಸಾವೇ ಕೊನೆಯ ಸಲ. ಜೀವನದಲ್ಲಿ ಯಾರಿಗೂ ತೃಪ್ತಿಯಿಲ್ಲ, ಶಾಶ್ವತವಿಲ್ಲ. ಅದಕ್ಕೆ ಏಕೆ ಈ ಪಾಡು ವನವಾಸ? ಜನ ಜನಗಳ ನಡುವೆ, ಗ್ರಾಮ ಗ್ರಾಮಗಳ ನಡುವೆ ವೈಷಮ್ಯ, ವಿಷ, ಮೋಸ, ವಂಚನೆ, ದಗಾಗಳ ನಡುವೆ ಬದುಕಲು ಸಾಧ್ಯ ಎಂಬುದನ್ನು ನೀವು ಬದುಕಿ ತೋರಿಸಬೇಕಾಗಿದೆ. ಆಗ ನಿಮಗೆ ಬೆನ್ನೆಲುಬಾಗಿ ನಿಲ್ಲುವವರು ಯಾರು ಗೊತ್ತೇ? ಇಂಥ ಹೆಣ್ಣೆ ಎಂಬುದನ್ನು ಯಾವತ್ತೂ ನೀವು ಮರೆಯಬಾರದು. ಕಾಲ ಹೀಗೆ ಇರುತ್ತದೆ ಎಂದುಕೊಂಡಿದ್ದೀರಿ, ಮುಂದೆ ಸಾಗುತ್ತಾ ವಯಸ್ಸಾದಂತೆ ಬದುಕಿನ ಸಾರ ತಿಳಿಯುತ್ತದೆ. ಆಗ ತಿಳಿದರೆ ಏನೂ ಪ್ರಯೋಜನ ಇಲ್ಲ. ಆದ್ದರಿಂದ ಇಂತಹ ಸತ್ಕಾರ್ಯಗಳನ್ನು ವಯಸ್ಸಿರುವಾಗಲೇ ಮಾಡಿ ಮುಗಿಸಬೇಕು. ಒಂದು ಹೆಣ್ಣಿಗೆ ಯಾವುದೇ ಶೋಷಣೆ ಹತಾಶೆಯಾದಾಗ ಬೇಜವಾಬ್ದಾರಿ ವಹಿಸದೆ ನಮ್ಮನೆಯೊಳಗೊಬ್ಬ ಹೆಣ್ಣಿದ್ದಾಳೆಂದು ಭಾವಿಸಿ ಸಹಕರಿಸುವುದು ಮಾನವೀಯತೆ.